ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ಮೈಸೂರು ಶೈಲಿಯಲ್ಲಿ ಒಂದು ರಸಂ ಪುಡಿಯನ್ನು ಮಾಡೋಣ ಬನ್ನಿ. ಅದಕ್ಕೆ ಅರ್ಧ ಬಟ್ಟಲಿನಷ್ಟು ಮೆಂತ್ಯಕಾಳನ್ನು ತಗೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆದಮೇಲೆ ನಾನು ಜೀರಿಗೆಯನ್ನು ತಗೊಳ್ತೀನಿ. ಈಗ ಇದೇ ಬಟ್ಟಲಿನಲ್ಲಿ ಒಂದು ಜೀರಿಗೆಯನ್ನು ತಗೊಳ್ತಾ ಇದ್ದೀನಿ. 3 ಬಟ್ಲಷ್ಟು ಇದೇ ಬಟ್ಟಲಿನಲ್ಲಿ 3 ಬಟ್ಲಷ್ಟು ಕೊತ್ತಂಬರಿ ಬೀಜ ತಗೊಳ್ತೀನಿ. ಕೊತ್ತಂಬರಿ ಬೀಜ ಅಥವಾ ಧನಿಯಾ ಪುಡಿ ಏನಂತೀರ, 3 ಬಟ್ಲು. ಇದನ್ನು ಹುರ್ಕೊಂಬೇಡ, ಸಣ್ಣ ಉರಿಯಲ್ಲಿ ಹುರ್ಕೊಳ್ಬೇಕು. ಘಮ ಘಮ ಅನ್ನೋ ತನಕ ಹುರ್ಕೊ. ಇದೇ ಬಟ್ಟಲಿನಲ್ಲಿ ಅರ್ಧ ಬಟ್ಲಷ್ಟು ಮೆಣಸಿನ ಕಾಳನ್ನು ತಗೊಳ್ತಾ ಇದ್ದೀನಿ. ಇದಿಷ್ಟನ್ನು ಹುರ್ಕೊಂಬಿಡೋಣ. ಸಣ್ಣ ಉರಿಯಲ್ಲಿ ಹುರ್ಕೋಬೇಕು, ಘಮ್ ಅನ್ನೋ ತನಕ. ಈಗ ಇದು ಘಮ್ ಅಂತ ಇದೆ, ಸಣ್ಣದಾಗಿ ಇಲ್ಲಿ ಹೊಗೆ ಬರ್ತಾ ಇದೆ. ಈ ಸಂದರ್ಭದಲ್ಲಿ ಇದು ನಾವು ಕರ್ಬೇವಿನ ಸೊಪ್ಪನ್ನು, ಒಣಗಿದ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಒಂದು ಬೌಲ್ನಷ್ಟು. ಸಾರನ್ನು ಮಾಡುವಾಗ ನಾವು ಹಸಿ ಕರ್ಬೇವಿನ ಸೊಪ್ಪನ್ನು ಬಳಸ್ತೀವಿ. ಈ ಪುಡಿ ಮಾಡಲಿಕ್ಕೆ ನಾನು ಒಣ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಇದು ಹುರಿದಿದ್ದಾಗಿದೆ. ಇದನ್ನು ಒಲೆಯನ್ನು ಆರಿಸ್ಕೊಂಡ್ಬಿಡ್ತೇನೆ. ಆರಿಸ್ಕೊಂಡ್ಬಿಟ್ಟು ಇಂಗು ಮತ್ತು ಅರಿಶಿನ ಪುಡಿಯನ್ನು ಸೇರಿಸ್ಕೊತೀನಿ. ಇಂಗು ಸುಮಾರು 1 ಚಮಚದಷ್ಟು ಹಾಕ್ಕೊಳ್ತೀನಿ. ನೋಡಿ, ನಿಮ್ಮ ಮನೆ ಇಂಗಿನ ತೀಕ್ಷ್ಣತೆ ನೋಡ್ಕೊಂಡು ಹಾಕಿ. ಇದು ಅಷ್ಟು ತೀಕ್ಷ್ಣವಾಗಿಲ್ಲ, ಹಾಗಾಗಿ ನಾನಿಲ್ಲಿ 1 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊಂಡು 2 ಚಮಚದಷ್ಟು ಅರಿಶಿನ ಪುಡಿಯನ್ನು ತಗೊಳ್ತಾ ಇದ್ದೀನಿ ಇದರಲ್ಲಿ. ಓಕೆ, ಈಗ ಘಮ್ ಅಂತ ಇದೆ ಇದು. ಇದನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡ್ಬಿಡ್ತೀನಿ. ಹುರಿದಂಥ ಪುಡಿಯನ್ನು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಈಗ ಒಣಮೆಣಸನ್ನು ಹಾಕ್ಕೊಂಡು ಹುರ್ಕೊಂಡ್ಬಿಡೋಣ. ಸೊ ಒಣಮೆಣಸು ಒಂದು 15-20 ಒಣಮೆಣಸು ತಗೊಂಡಿದ್ದೀನಿ.
ಇದನ್ನು ಕೂಡ ಒಣ ಹುರ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಹುರಿದ್ರೆ ಏನಂದರೆ ಆದಷ್ಟು ಬೇಗ ಖಾಲಿ ಮಾಡಬೇಕು. ಸೊ ಎಣ್ಣೆ ಹಾಕದೆ ನಾನು ಡ್ರೈ ರೋಸ್ಟನ್ನು ಮಾಡ್ಕೊತಾ ಇದ್ದೀನಿ. ಸೊ ಇದರಲ್ಲಿ ಒಂದು 20 ಒಣಮೆಣಸನ್ನು ಹಾಕ್ಕೊಂಡಿದ್ದೀನಿ, 20-22ರಷ್ಟು ಇರ್ಬೋದು. ಇದು ಸ್ವಲ್ಪ ಒಂದೆರಡು ಬ್ಯಾಡಗಿದೆ, ಬಾಕಿ ಎಲ್ಲವೂ ಗುಂಟೂರು ಮೆಣಸನ್ನು ಹಾಕಿದ್ದೀನಿ. ನಮಗೆ ಖಾರ ಬೇಕಾದರೆ ಗುಂಟೂರು ಮೆಣಸು ಜಾಸ್ತಿ ಹಾಕ್ಕೊಳ್ಬೇಕು, ಇಲ್ಲ ನಮ್ಗೆ ಸಪ್ಪೆ ಅಡುಗೆ ಸ್ವಲ್ಪ ಅಂತಂದರೆ ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ಳಿ. ಸಾಕು. ಗರ್ಗರಿ ಆಗೋ ತನಕ ಒಲೆ ಮೇಲೆ ಬಿಡ್ತೀನಿ. ಒಟ್ಟಿಗೆ ಪೌಡ್ರ್ ಮಾಡೋಣ. ಮೆಣಸು ಗರಿಗರಿ ಆಗಿದೆ. ಇದನ್ನು ಈಗ ಪೌಡ್ರ್ ಮಾಡ್ಕೊಂಬಿಡೋಣ. ಎಲ್ಲವನ್ನು ಮಿಶ್ರಣ ಮಾಡಿಕೊಂಡು ಈಗ ಪುಡಿ ರೆಡಿಯಾಗಿದೆ ನೋಡಿ, ಅಂತ ಇದೆ. ನಿಮ್ಮ ಅಡುಗೆ ಮನೆಯನ್ನು ಗಮ್ ಅನ್ಬೇಕಾ? ಸೊ ಇದನ್ನು ಹುರಿದು ಹಿಂಗೆ ಮಾಡಿಕೊಳ್ಳಿ. ಇಟ್ಕೊಂಡ್ರೆ ನಾವು ಸಾಕಷ್ಟು ದಿವಸ ಇದನ್ನು ಬಳಸ್ಬೋದು. ಈ ಪುಡಿಯನ್ನು ಉಪಯೋಗಿಸಿ ಒಂದು ರಸಂ ಕೂಡ ನಾನು ಮಾಡಿ ತೋರಿಸ್ತೀನಿ. ಇದನ್ನೇನು ನಾವು ರುಬ್ಬೋ ಕೆಲಸ ಇದು, ಇದನ್ನು ಜರಡಿ ಹಿಡಿಯೋದು ಬೇಡ, ಹೀಗೆ ಇದನ್ನು ನಾವು ಬಳಸ್ಕೋಬೋದು. ಸ್ವಲ್ಪ ತಣ್ಣಗಾದ ಮೇಲೆ ಇದೊಂದು ಗಾಜಿನ ಬಾಟ್ಲಿಯಲ್ಲಿ ಹಾಕಿ ಇಟ್ಕೊಳ್ತೀನಿ. ಈ ಸಣ್ಣ ಬೌಲಲ್ಲಿ ಒಂದು ಅರ್ಧ ಬಟ್ಟಲಿನಷ್ಟು ಮಾತ್ರ ನಾನಿಲ್ಲಿ ಬೇಳೆಯನ್ನು ತಗೊಳ್ತಾ ಇದ್ದೀನಿ. ಯಾಕಂದರೆ ತಿಳಿ ಸಾರಿಗೆ ತುಂಬ ಬೇಳೆ ಬೇಕಾಗಲ್ಲ. ಸಾಂಬಾರಿಗಾದರೆ ನಮಗೆ ಈ ಪಾತ್ರೆಯಲ್ಲಿ ಇಷ್ಟು ಫುಲ್ ಬೇಕಾಗುತ್ತೆ ಬೇಳೆ, ಅಂದರೆ ಇದರಲ್ಲಿ ಅರ್ಧ ಮಾತ್ರ ತೊಗೊಂಡಿದ್ದೀನಿ. ಇನ್ನು ಮೀಡಿಯಮ್ ಸೈಜ್ 2 ಟೊಮೊಟೊವನ್ನು ನಾನು ತೊಗೊಳ್ತಾ ಇದ್ದೀನಿ. ಇದನ್ನು ಹೆಚ್ಕೊಂಡ್ಬಿಟ್ಟು ಹಾಕ್ತೀನಿ. ಈಗ ತೊಳೆದ ಬೇಳೆಗೆ ಒಂದು ಚೂರು, ಒಂದು ಗಡ್ಡೆಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. 2 ಟೊಮೊಟೊ ಹೆಚ್ಕೊಂಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪೇ ಸ್ವಲ್ಪ, ಅರಿಶಿನ, ಹಾಗೆ ಒಂದು ಸಣ್ಣ ಚಮಚದಲ್ಲಿ ಚೂರೇ ಚೂರು ತುಪ್ಪ, ಬೇಳೆ ಚೆನ್ನಾಗಿ ಕರಗಿ ಬೇಯುತ್ತೆ ಅಂತ ಸ್ವಲ್ಪ ನೀರು. ಇದನ್ನು ಕುಕ್ಕರ್ನಲ್ಲಿ ಇಟ್ಕೊಂಡು ಒಂದು 5 ವಿಸಿಲ್ ಕೂಗಿಸ್ಕೊಂಡ್ಬಿಡ್ತೀನಿ.
ಚೂರೇ ಚೂರು ಹುಣಸೆ ಹಣ್ಣನ್ನು ತಗೊಂಡು ನೆನೆಸ್ಕೊತಾ ಇದ್ದೀನಿ. ನಾವೆಷ್ಟೇ ಟೊಮೊಟೊ ಹಾಕಿದ್ರೂ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಸಾರು ಚೆನ್ನಾಗಿರುತ್ತೆ. ಹಾಗಾಗಿ ಚೂರು ನೆನೆಸ್ಕೊಳ್ತಾ ಇದ್ದೀನಿ. ಚೂರೇ ಚೂರು ಹುಣಸೆ ಹಣ್ಣನ್ನು ತಗೊಂಡು ನೆನೆಸ್ಕೊತಾ ಇದ್ದೀನಿ. ನಾವೆಷ್ಟೇ ಟೊಮೊಟೊ ಹಾಕಿದ್ರೂ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಸಾರು ಚೆನ್ನಾಗಿರುತ್ತೆ. ಹಾಗಾಗಿ ಚೂರು ನೆನೆಸ್ಕೊಳ್ತಾ ಇದ್ದೀನಿ. ಮಾಡ್ಕೊಂಡಿರೋ ಪುಡಿಯನ್ನು ಈ ಬಾಟ್ಲಿಗೆ ತುಂಬ್ಕೊಂಡ್ಬಿಡೋಣ ನೀಟಾಗಿ. ಎಸ್, ರೆಡಿ ಇದೆ. ಇದನ್ನು ಇಟ್ಕೊಂಡ್ಬಿಟ್ರೆ ಒಂದು 3-4 ತಿಂಗಳು ಉಪಯೋಗಿಸ್ಬೋದು ನಾವು. ಇಲ್ಲಿ ಸ್ವಲ್ಪ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಇದು ತಿಳಿಸಾರಿಗೆ ಅಷ್ಟು ಕಾಯಿ ತುರಿಯನ್ನು ಹಾಕಲ್ಲ. ಇದಕ್ಕೆ ಒಂಚೂರು ಬಿಸಿನೀರನ್ನು ಸೇರಿಸ್ಕೊತೀನಿ. ಅದನ್ನು ಸ್ವಲ್ಪ ನಾವು ಕೈಯಲ್ಲಿ ಸ್ಮ್ಯಾಶ್ ಮಾಡಿದ್ರೆ ನಮಗೆ ಒಂಚೂರು ಕಾಯಿ ಹಾಲು ಸಿಗುತ್ತೆ. ಈ ಕಾಯಿ ಹಾಲನ್ನು ನಾವು ಇಲ್ಲಿ ಹಿಂಡ್ಕೊಂಬಿಡೋಣ. ತುಂಬ ರಸವನ್ನು ತೆಗಿಬಾರ್ದು, ಲೈಟಾಗಿ ತಗೊಂಡ್ರೆ ಸಾಕು. ನಾವು ಚಟ್ನಿನೋ ಪಲ್ಯಕ್ಕೋ ಎದಕ್ಕೋ ಅದನ್ನು ಹಾಕೋದ್ರಿಂದ ಅದರಲ್ಲೂ ಕೂಡ ಸಾರ ಹೋಗಬಾರ್ದು. ತಿಳಿ ಸಾರಿಗೆ ನಮಗೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಸಾಕು, ಹಾಕದೇನೂ ಕೂಡ ನಾವು ಮಾಡ್ಬೋದು. ನಾನು ಅದಕ್ಕೆ ಇಲ್ಲಿ ಹಾಲನ್ನು ತಕ್ಕೊಂಡಿದ್ದೀನಿ. ಇದನ್ನು ಒಂದು ಸಣ್ಣ ಬೌಲ್ನಲ್ಲಿ ಹಾಕಿಟ್ಕೊಂಡ್ಬಿಡೋಣ. ಆಮೇಲೆ ಸೇರಿಸ್ಕೊಳ್ಳೋಣ. ಕಾಯಿ ಹಾಲನ್ನು ಇಟ್ಕೊಂಡು, ತುಂಬ ದಪ್ಪಗಿಲ್ಲ, ನೀರಾಗಿದೆ ಇದು. ದಪ್ಪಗಿರೋ ಹಾಲಾದರೆ ಒಂದು 2-3 ಚಮಚದಷ್ಟು ಸಾಕಾಗುತ್ತೆ. ಟೊಮೊಟೊ ಮತ್ತು ತೊಗರಿಬೇಳೆ ಈಗ ಬೆಂದಿದೆ. ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡ್ಬಿಡ್ತೀನಿ. ಸ್ಮ್ಯಾಶರ್ ತೊಗೊಂಡು ಒಂಚೂರು ಮಾಡಿದ್ರೆ ಆ ಬೇಳೆಯಲ್ಲಿರುವಂಥ ಒಂದು ರಸ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಬೇಳೆ ಚೆನ್ನಾಗಿ ಕರಗಿದ್ರೆ ಮಾತ್ರ ತಿಳಿಸಾರು ಚೆನ್ನಾಗುತ್ತೆ. ಟೊಮೊಟೊ ಕೂಡ ಸ್ಮ್ಯಾಶ್ ಆಗುತ್ತೆ. ಈ ಸ್ಮ್ಯಾಶ್ ಮಾಡಿಕೊಂಡಂತಹ ಬೇಳೆ ಮತ್ತು ಟೊಮೊಟೊ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಒಂದೊಂದೇ ಪದಾರ್ಥಗಳನ್ನು ಹಾಕ್ಕೊಳ್ಳೋಣ. ಹುಣಸೆ ರಸ ಒಂದು 2 ಚಮಚದಷ್ಟು, ಈ ಪಾತ್ರೆ ತುಂಬ ಸಾರು ಮಾಡ್ತೀನಿ, ಆ ಲೆಕ್ಕದಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಇಷ್ಟು ದೊಡ್ಡದು ಹಾಕ್ತಾಯಿದ್ದೀನಿ. ಇನ್ನೂ ಒಂಚೂರು ಬೇಕಾದ್ರೆ ಹಾಕ್ಬೋದು, ಯಾಕಂದರೆ ತಿಳಿಸಾರಿಗೆ ಸ್ವಲ್ಪ ಸಿಹಿ ಸಿಹಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು 2.5 ಚಮಚದಷ್ಟು ರಸಂ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಬೋದು. ಒಂದು ಮೆಣಸಿನ್ಕಾಯಿನ ಇಲ್ಲಿ ಹಸಿ ಮೆಣಸನ್ನು ಸ್ಪ್ಲಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದೊಂಥರ ಪರಿಮಳ ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ಅಲ್ಲಿ ಹಾಕ್ಕೊಳ್ಳೋಣ. ಈಗ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಇದಕ್ಕೆ ಸೇರಿಸ್ಕೊಂಬೋಣ. ಇನ್ನೂ ಸ್ವಲ್ಪ ನೀರು ಹಿಡಿಯುತ್ತೆ ಅದಕ್ಕೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಕಡ್ಡಿ ಸಮೇತ ಹಾಕ್ಕೋತಾ ಇದ್ದೀನಿ. ಕಡ್ಡಿಯನ್ನು ಆಮೇಲೆ ಕುದ್ದ ಮೇಲೆ ತೆಗೆದುಬಿಡ್ತೀನಿ. ಇದು ಚೆನ್ನಾಗಿ ಕುದೀಲಿ. ಈಗ ಬಿಳಿ ಸಾರು ಕುದೀತಾ ಇದೆ. ಈಗ ಅದಕ್ಕೆ ಇಟ್ಕೊಂಡಂಥ ಕಾಯಿ ಹಾಲು, ಆವಾಗಲೇ ಕಾಯಿ ಹಾಕಿದ್ರಲ್ಲಿ ಒಂಚೂರು ರಸ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸ್ವಲ್ಪ ಸ್ವಲ್ಪನೇ ಹಾಕಬೇಕು, ತುಂಬ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಯಾಕಂದರೆ ಇದರಲ್ಲಿರೋ ಬಾಕಿ ಪರಿಮಳಗಳನ್ನು ಅದು ಡಾಮಿನೇಟ್ ಮಾಡಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚು ಹಾಕಬೇಕು. ಕಾಯಿ ಹಾಲು ಹಾಕಿದ್ಮೇಲೆ ಒಂದು ಅಥವಾ ಎರಡು ಕುದಿ ಬಂದರೆ ಸಾಕು. ಈಗ ಅದಕ್ಕೊಂದು ತುಪ್ಪದ ಒಗ್ಗರಣೆ ಕೊಟ್ಬೋಣ, ಸಾಸಿವೆ ಜೀರಿಗೆ ಹಾಕಿ.
ಇದು ಸಾಕು. ಇದಕ್ಕೆ ಮುಚ್ಚಿಬಿಡೋಣ. ಆಫ್ ಮಾಡಿದ್ದೀನಿ ಒಲೆನ. ಒಂದು ಒಗ್ಗರಣೆ ಕೊಟ್ಬಿಡೋಣ. ಈಗ 2 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಚೂರು ಸಾಸಿವೆ, ಹಾಗೆ ಜೀರಿಗೆ, ಚಟ್ಪಟ ಅಂದ್ಬಿಡಲಿ. ಒಲೆಯನ್ನು ಆಫ್ ಮಾಡಿ ಒಂದು ಒಣಮೆಣಸು, ಕರಿಬೇವಿನ ಸೊಪ್ಪು, ಚೂರೇ ಚೀರುಂಗನ್ನು ತೆಗೆಸ್ಕೊ. ಸಾರಿಗೆ ಒಗ್ಗರಣೆಯನ್ನು ಸಾರು ರೆಡಿ.